ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿ 2025ಕ್ಕಾಗಿ ದುಬೈ ತಲುಪಿದ ಭಾರತ ತಂಡದ ಕಡೆಯಿಂದ ಬಂತು ಅತ್ಯಂತ ಕೆಟ್ಟ ಸುದ್ದಿ. ಇದ್ದಕ್ಕಿದ್ದಂತೆ ತಂಡದಿಂದ ಹೊರಬಿದ್ದನು ಸ್ಟಾರ್ ಆಟಗಾರ. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು, ಅಷ್ಟಕ್ಕೂ ತಂಡದಿಂದ ಹೊರಬಿದ್ದಿರುವ ಆಟಗಾರ ಯಾರು ಮತ್ತು ತಂಡಕ್ಕೆ ಹೊಸದಾಗಿ ಎಂಟ್ರಿ ನೀಡಲಿರುವ ಆಟಗಾರ ಯಾರು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿಮಗೀಗಾಗಲೇ ತಿಳಿದಿರುವ ಹಾಗೆ ಚಾಂಪಿಯನ್ಸ್ ಟ್ರೋಫಿ 2025ಕ್ಕಾಗಿ ಈಗಾಗಲೇ ಭಾರತ ತಂಡವು ದುಬೈ ಪ್ರವಾಸವನ್ನು ಕೈಗೊಂಡು ಮೊದಲ ಪಂದ್ಯಕ್ಕಾಗಿ ಅಭ್ಯಾಸದಲ್ಲಿ ನಿರತವಾಗಿದೆ. ಭಾರತ ತಂಡವು ನಾಳೆ ಅಂದರೆ ಫೆಬ್ರವರಿ 20, 2025ರಂದು ಚಾಂಪಿಯನ್ಸ್ ಟ್ರೋಫಿ 2025ರ ಮೊಟ್ಟ ಮೊದಲ ಪಂದ್ಯವನ್ನು ಬಾಂಗ್ಲಾದೇಶ್ ವಿರುದ್ಧ ಆಡಲಿದೆ ಮತ್ತು ಈ ಪಂದ್ಯವು ಭಾರತೀಯ ಕಾಲಮಾನದ ಪ್ರಕಾರ 2 ಗಂಟೆ 30 ನಿಮಿಷಕ್ಕೆ ಪ್ರಾರಂಭವಾಗಲಿದೆ ಅಂತಾನೆ ಹೇಳಬಹುದು. ಈ ಪಂದ್ಯಕ್ಕಾಗಿ ಭಾರತ ತಂಡದ star wicket keeper cum batsman ಆಗಿರುವ ರಿಷಬ್ ಪಂತ್ ರವರು ಅಭ್ಯಾಸ ನಡೆಸುವ ವೇಳೆ ಪಂತ್ ರವರ ಕಾಲಿಗೆ ಬೌಲ್ ತಗುಲಿ ಮೊಣಕಾಲು ಇಂಜೂರಿಗೆ ತುತ್ತಾಗಿದ್ದಾರೆ ಅಂತಾನೆ ಹೇಳಬಹುದು. ಈ ಕಾರಣದಿಂದಾಗಿ ರಿಷಬ್ ಪಂತ್ ರವರು ಬಾಂಗ್ಲಾದೇಶ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿ 2025ರ ಮೊಟ್ಟ ಮೊದಲ ಪಂದ್ಯದಿಂದ ಹೊರಗುಳಿದಿದ್ದಾರೆ ಅಂತಾನೆ ಹೇಳಬಹುದು. ಇದೇ ರೀತಿಯಾಗಿ ರಿಷಬ್ ಪಂತ್ ರವರ ಇಂಜೂರಿಯು ಮುಂದುವರೆದಿದ್ದೇ ಆದಲ್ಲಿ ಮತ್ತು ಪಾಕ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿ 2025ರ ಎರಡನೆಯ ಪಂದ್ಯ ಎನ್ನುವಷ್ಟರಲ್ಲಿ ರಿಷಬ್ ಪಂತ್ ರವರು ಗಾಯದಿಂದ ಚೇತರಿಸಿಕೊಳ್ಳದೆ ಇದ್ದ ಸಂದರ್ಭದಲ್ಲಿ ಭಾರತ ತಂಡವು ಈವರೆಗೆ ರೀಪ್ಲೇಸ್ಮೆಂಟ್ ಆಗಿ ಸಂಜು ಸ್ಯಾಮ್ಸನ್ ರವರನ್ನ ತಂಡಕ್ಕೆ ಎಂಟ್ರಿ ಮಾಡಿಕೊಳ್ಳಲಿದೆ. ಸದ್ಯಕ್ಕೆ ಭಾರತ ತಂಡದಲ್ಲಿ ಮತ್ತೋರ್ವ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಕೆಎಲ್ ರಾಹುಲ್ ರವರು ಸ್ಥಾನ ಪಡೆದುಕೊಂಡಿರುವುದರಿಂದ ಭಾರತ ತಂಡಕ್ಕೆ ಯಾವುದೇ ಸಮಸ್ಯೆ ಎದುರಾಗಿಲ್ಲ ಅಂತಾನೆ ಹೇಳಬಹುದು. ಆದರೆ ರಿಷಬ್ ಪಂತ್ ನಂತಹ ಸ್ಟಾರ್ ಆಟಗಾರ ತಂಡದಿಂದ ಹೊರಬಿದ್ದ ನಂತರ ಕೆಎಲ್ ರಾಹುಲ್ ರವರಿಗೂ ಕೂಡ ಅಪ್ಪಿತಪ್ಪಿ ಇಂಜೂರಿ ಆದರೆ ಭಾರತ ತಂಡಕ್ಕೆ ದೊಡ್ಡ ಆಘಾತವೇ ಉಂಟಾಗಲಿದೆ ಅಂತಾನೆ ಹೇಳಬಹುದು. ಏಕೆಂದರೆ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ T20 cricket ಪಂದ್ಯಗಳಲ್ಲಿ ಸಂಜು ಸ್ಯಾಮ್ಸನ್ ಯಾವುದೇ ಆರ್ಭಟದ ಬ್ಯಾಟಿಂಗ್ ಮಾಡಿಲ್ಲ ಮತ್ತು ಇವರಿಂದ ರನ್ಸ್ಗಳ ಸುರಿಮಳೆಯನ್ನು ನಾವು ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ ಅಂತಾನೆ ಹೇಳಬಹುದು. ಇದರಿಂದಾಗಿ ಪಂತ್ ರವರು ತಮ್ಮ ಇಂಜೂರಿಯಿಂದ ಹೊರಬಂದು ಮತ್ತೆ ಭಾರತ ತಂಡದಲ್ಲಿ ಮುಂದುವರೆದರೆ ಇದು ಭಾರತ ತಂಡಕ್ಕೆ ಅತ್ಯಂತ ಖುಷಿಯ ವಿಚಾರವಾಗಲಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.